ರಂಗವೇಷದಲ್ಲಿ ಬಾರೆ ನಿಲ್ಲದೆ ಎದ್ದು ಹೋದ ಜಂಗಮ. ವಲ್ಲಭನ ತಾವು ಹೊತ್ತು ತಂದನು ತನ್ನ ಅರಮನೆಗೆ. ಶರಣರ ವಚನಗಳಂತೆ ನಡೆದರೆ ಪಾಪ ಹರಿದು ಹೋಗುವುದನ್ನ. ಶರಣರ ವಚನಗಳಂತೆ ನಡೆದರೆ ಪಾಪ ಹರಿದು ಹೋಗುವುದನ್ನ. ಶರಣರ ಮಾರ್ಗದಿ ಹೋದ ಮನುಜರಿಗೆ, ಶರಣರ ಮಾರ್ಗದಿ ಹೋದ ಮನುಜರಿಗೆ ಮುಕ್ತಿಯ ಪಥವು ದೊರೆಯುವುದನ್ನ, ಮುಕ್ತಿಯ ಪಥವು ದೊರೆಯುವುದನ್ನ. ಶರಣರ ವಚನಗಳಂತೆ ನಡೆದರೆ ಪಾಪ ಹರಿದು ಹೋಗುವುದನ್ನ. ಭೂಲೋಕದೊಳಗೆ ಕಲ್ಯಾಣ, ಭೂಲೋಕದೊಳಗೆ ಕಲ್ಯಾಣ, ಶಿವಶರಣ ರಾಮಾತ್ಮರ ತಾಣ, ಶಿವಶರಣ ರಾಮಾತ್ಮರ ತಾಣ. ಅಲ್ಲಿರುವ ನಮ್ಮ ಬಸವಣ್ಣ, ಅಲ್ಲಿರುವ ನಮ್ಮ ಬಸವಣ್ಣ. ಹೌದೌದು ಅವ ಮುಕ್ಕಣ್ಣ. ಶರಣರ ವಚನಗಳಂತೆ ನಡೆದರೆ ಪಾಪ ಹರಿದು ಹೋಗುವುದನ್ನ. ಶಿವಜ್ಞಾನಿ ಚನ್ನ ಬಸವಣ್ಣ, ಶಿವಜ್ಞಾನಿ ಚನ್ನ ಬಸವಣ್ಣ, ಮಡಿವಾಳ ವೀರ ಮಾಚಣ್ಣ, ಮಡಿವಾಳ ವೀರ ಮಾಚಣ್ಣ, ಮಾದರ ಶರಣ ಚನ್ನಣ್ಣ, ಮಾದರ ಶರಣ ಚನ್ನಣ್ಣ. ಕೂಡಿರುವುದು ಅಲ್ಲಿ ಪ್ರಮಥಗಣ, ಸತ್ಯಧರ್ಮ ಸ್ಥಾಪನೆ ಮಾಡಿ, ಸತ್ಯಧರ್ಮ ಸ್ಥಾಪನೆ ಮಾಡಿ, ಮರ್ತ್ಯಲೋಕಕ್ಕೆ ಇಳದ್ಯಣ್ಣ, ಮರ್ತ್ಯಲೋಕಕ್ಕೆ ಇರದಿರಣ್ಣ. ಶರಣರ ವಚನಗಳಂತೆ ನಡೆದರೆ ಪಾಪ ಹರಿದು ಹೋಗುವರಣ್ಣ. ಶರಣರ ವಚನ, ಶರಣರ ವಚನ, ಶರಣರ ವಚನಗಳಂತೆ ನಡೆದರೆ.
ಪ್ರಭುವೇ ಗತಿ. ಆ ಆ ಗಂಧರ್ವ ಕಿನ್ನೂರ
ವರ
ವರಸಿದ್ಧ ವಿದ್ಯೋದರರು ಅಸುರರು ಹರಿ ಅಜ ರುದ್ರ ಇಂದ್ರ ಅಮರರು ಒಳಗೆ ತೇಲುತ್ತೀರೇ.
ಪರಮ ವೃಷಭವತಾರದಲ್ಲಿ ಬಂದು ಶರಣಿಗಾಜ್ಞೆಯ ಮಾಡಿ ಬರುತ್ತಲೇ.
ದರಿಯ ನಿರ್ಮಿತ ಮಾಡಿದಾತನ ಚರಣ ಕೆರಗುವೆನು.
ಆ.
ಶುದ್ಧ ಶಿವಾಚಾರ ಸಂಪನ್ನ ಗುರುಕರ ಜಾತ ಅಶ್ವನಾಮ ಆರೂಢ ಮಠ ಐಕ್ಯಸ್ಥಲ ಶೂನ್ಯ ಸಿಂಹಾಸನ ಛತ್ರಶಿಲಾಪುರದ ಅರಸು ಕೊಡೇಕಲ್ಲ ಬಸವೇಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಕೊಡೇಕಲ್ಲ ಬಸವೇಶ್ವರರ ವರಪುತ್ರರಾದಂಥ ಶ್ರೀ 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 ಪರಮಪೂಜ್ಯ ಬಸವರಾಜಯ್ಯ ಅಪ್ಪನವರು ಮಹಲಿನ ಮಠ ಬಸವಮಹಾಮನೆ ಕೊಡೇಕಲ್ ಅವರನ್ನು ಕೂಡ ಸ್ಮರಿಸಿಕೊಂಡು ನಂದ್ಯಾಳ ಪಿಯು ಗ್ರಾಮದಲ್ಲಿ ಹಿಂದೆ ನಿಮ್ಮೆಲ್ಲರನ್ನು ಉಪದೇಶದಿಂದ ಉಪದೇಶವನ್ನು ಉಣಬಡಿಸಿದಂಥ ಮತ್ತು ಈ ನಂದ್ಯಾಳ ಗ್ರಾಮದಲ್ಲಿ ಈ ಜನ್ಮಭೂಮಿಯಲ್ಲಿ ಯೋಗಿಗಳಾದಂಥ ಮಹಾತ್ಮರಾದಂಥ ದ್ವಿತೀಯ ಶಂಭುವೇ ಸ್ವರೂಪನಾದಂಥ ಸಿದ್ದೇಶ್ವರಪ್ಪರನ್ನು ಕೂಡ ಸ್ಮರಿಸಿಕೊಂಡು ತಿಂಗಳ ಪರ್ಯಂತರ ಶ್ರಾವಣ ಮಾಸದ ಅಂಗವಾಗಿ ನಡೆದು ಬಂದಿರುವಂಥ ಈ ನಂದಿ ಆಗಮ ಪುರಾಣದ ದಿವ್ಯ ಸಾನ್ನಿಧ್ಯವನ್ನು ಹಿರಿಯರಲ್ಲಿ, ಅನುಭಾವಿಗಳಲ್ಲಿ, ಈ ಕಾರ್ಯಕ್ರಮದ ಎಲ್ಲ ಅಣ್ಣ ತಮ್ಮಂದಿರಲ್ಲಿ ತಾಯಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ, ಕಾರಲ್ಲಿ ಮುದ್ದು ನಾವು ಶರಣಗಳ ಅಂತ ಹೇಳುತ್ತಾ ಮಹಾತ್ಮರು, ಕಾವ್ಯಕರ್ತರು ಎಲ್ಲ ದೇವಾದಿ ದೇವತೆಗಳ ಹೆಸರು ಕೊಂಡಾಡ್ತಾರೆ. ಏನಂತ ಕೊಂಡಾಡ್ತಾರಪ್ಪ ಅಂತಂದ್ರ,
ಅಲ್ಲಮಾವನಂಗವೇ
ಗರುಡ ಗಂಧರ್ವ ಕಿನ್ನೂರ ಯಕ್ಷ ಕೇಚರರು,
ವರಸಿದ್ಧ ವಿದ್ಯಾಧರ ಸುರರು ಹರಿಹರ ರುದ್ರ ಇಂದ್ರಾಮರರು ಮುಳಗಿ ತೇಲುತ್ತಿರೆ.
ಕಿನ್ನರ ಯಕ್ಷಕೇಚರರು, ವರಸಿದ್ಧ ವಿದ್ಯೋಧರರು, ಅಸುರರು, ಹರಿ ಅಜ ರುದ್ರ ಇಂದ್ರ ಅಮರಗಣ ಎಲ್ಲ ಏನ 33 ಕೋಟಿ ದೇವಾನು ದೇವತೆಗಳಿದ್ರಲ್ಲ, ಅವರೆಲ್ಲರೂ ಮುಳುಗಿ ತೇಲುತ್ತೀರೆ. ಎಲ್ಲಿ? ಮಹಾಪ್ರಳಯದೊಳಗೆ. ಪರಮ ವೃಷಭಾವತಾರ ಬಂದು ಯಾರು ಪುರುಷ ಮೂರ್ತಿ ಆದಂಥ ದ್ವಿತೀಯ ಶಂಭು ಎನಿಸಿಕೊಂಡಂಥ ಬಸವಣ್ಣ ಎತ್ತೈನಾಗಿ, ವೃಷಭಾವತಾರದಲ್ಲಿ ಎತ್ತೈನಾಗಿ ಬಂದು ಶರದಿಯಾಜ್ಞೆಯ ಮಾಡಿ ಪಾದದಿ. ಶರದಿ ಅಂತಂದ್ರೆ ನೀರ, ಸಮುದ್ರ. ಆ ಶರದಿಗೆ ಆ ಬಳ್ಳಿ ಪುನಃ ಸೃಷ್ಟಿ ಮಾಡಿ ಏನಂತ ಪರವಸ್ತುವಾದಂಥ ಕೂಡ ಎಡೆಬಿಡದೆ ಆತನ ನಾಮಸ್ಮರಣೆಯನ್ನು ಕೂಡ ನಿಮಗಾದರೂ ಆ ಬಸವಣ್ಣನವರ ನಂದಿಯ ಆಶೀರ್ವಾದ ಹಾಗೇ ಇರ್ತದಂತ ಹೇಳ್ತಾರೆ. ಇಲ್ಲಿ ಹೂವಿನಾಳ ಕಲ್ಲಯ್ಯ ಶರಣರು ಶ್ರಾವಣ ಮಾಸ ಅಂತಂದ್ರೆ ಶರಣ ಬಗ್ಗೆ, ಮಹಾತ್ಮರ ಬಗ್ಗೆ, ಪೂಜೆ ಬಗ್ಗೆ ಕೊಂಡಾಡುವುದು ಅಂತಾರವರು. ಅಂತರಂಗಕ್ಕೆ ಭಾವ ಮನ ನಿರ್ಮಲ ಸುದ್ದಿ. ನಮಗ ಒಳಗೆ ಅಂತರಂಗ ಐತಿಲ್ಲ, ಆ ಅಂತರಂಗಕ್ಕ ಏನ ಅಪ್ಪ ಅಂತಂದ್ರೆ ನಮ್ಮ ಭಾವ ಮನಸ್ಸ ಅದು ನಿರ್ಮಲದಿಂದ ಸುದ್ದಿ ಇರಬೇಕು. ಬಹಿರಂಗಕ್ಕೆ ತನು ಕರುಣಂಗವಿಲ್ಲದೆ ಸುದ್ದಿ. ಈ ಹೊರಗೇನೈತಿಲ್ಲ ಅಷ್ಟಾವರಣ ಬಹಿರಂಗ ಭಾವ ಮನಸ್ಸು ಅವು ಸುದ್ದಿ ಇರ್ಬೇಕಂತಂದ್ರೆ ಇದು ಕಾರಣ ಮಹಾಲಿಂಗ ಕಲ್ಲೇಶ್ವರ. ನೋಡಿ, ತನ್ನ ಅಧಿದೇವತನಂತ ಮಹಾಲಿಂಗ ಕಲ್ಲೇಶ್ವರ ಪರಮಾತ್ಮನೇ ಅವನು ಹೆಸರಿಟ್ಟಾರವರು. ಮಹಾಲಿಂಗ ಕಲ್ಲೇಶ್ವರ ಅಂತರ ನಿಮ್ಮ ಶರಣ ಒಳಗೂ ಸರ್ವಾಂಗ ಲಿಂಗನಾಗಿ ಸರ್ವ ರುಚಿ ಶುದ್ಧಾತ್ಮರು ಕೇಳಿರೆ. ಏನಂತ ಮಹಾತ್ಮ ಕಲ್ಲೇಶ ಹೂವಿನ ಶರಣರು, ಅಪ್ಪ ಪರಮಾತ್ಮ ಕಲ್ಲೇಶ್ವರ, ನಿಮ್ಮ ಶರಣ ಒಳ ಹೊರಗನು ಸರ್ವಾಂಗಲಿಂಗಿಯಾಗಿ, ಹೊರಗ ಮತ್ತು ಒಳಗನು ಸರ್ವದಲ್ಲೂ ಸುಲಿಂಗಿಯಾಗಿ ಶುದ್ಧ ಆತ್ಮರು ಕೇಳಿರೇವು. ಅವ್ರ ಆತ್ಮ ಹೆಂಗಪ್ಪ ಅಂದ್ರೆ ಶುದ್ಧ ಆತ್ಮ ಅಂತ ಹೇಳ್ತಾರೆ. ಅದನ್ನೇ ಗುರುನಾಥ ಹೇಳ್ತಾನ, ತನುವ ಗುರವಿಗಿತ್ತು. ತನು ಅಂದ್ರೆ ಶರೀರ. ಈ ಶರೀರವನ್ನು ಗುರುವಿನಿಗಿತ್ತು, ಮನವ ಲಿಂಗಕ್ಕೆ ಇತ್ತು. ನಮ್ಮ ಮನಸ್ಸು ಆ ಇಷ್ಟಲಿಂಗದಲ್ಲಿ ತದೇಕ ದೃಷ್ಟಿಯಿಂದ ನೋಡಿದರೆ ಧನವ ಜಂಗಮಕ್ಕಿತ್ತು. ಮತ್ತು ದಿನನಿತ್ಯ ನೀವು ಸಂಪತ್ತು ಧನ ಪ್ರಸಾದಕ್ಕಾಗಿ ಸದುವಿನಿಯೋಗ ಮಾಡ್ತಿರಲ್ಲ, ಅದು ಎನ್ನ ಬಸವರಾಜಯ್ಯ ಗುರುವಿನಲ್ಲಿ ಶುದ್ಧ ಲಿಂಗದಲ್ಲಿ ಸಿದ್ಧ ಜಂಗಮದಲ್ಲಿ ಪ್ರಸಿದ್ಧ ಪ್ರಸಾದಿಯಯ್ಯ. ನೋಡಿ ಹೇಳ್ತಾರೆ ಏನು, ತನು ಮನ ಧನ ಇವೇನು ಮೂರು ಅದವಲ್ಲ ಎನ್ನ ಬಸವರಾಜಯ್ಯ ಗುರುವಿನಲ್ಲಿ. ಹೇಗ ಶುದ್ಧ ಲಿಂಗದಲ್ಲಿ ಸಿದ್ಧ ಜಂಗಮದಲ್ಲಿ ಪ್ರಸಿದ್ಧ ಪ್ರಸಾದಿಯಯ್ಯ. ಗುರುಲಿಂಗ ಜಂಗಮದಲ್ಲಿನೇ ಅದು ಪ್ರಸಾದ ರೂಪದಿಂದ ಇರ್ತದಪ್ಪ ಅಂತೇಳಿ ಆ ಶರಣತ್ರ. ಎನ್ನ ಸ್ವಾಮಿ ಶಿಷ್ಯ ಸ್ವಾಮಿ ಭವ ಆಯತ ಸನ್ನಹಿತ ಎನ್ನ ಬಸವರಾಜಯ್ಯ ಮಹಾಲಿಂಗ ಕಲ್ಲೇಶ್ವರ ನಿಮ್ಮ ಶರಣ ಬಸವರಾಜಯ್ಯ ಅಂತ ನೋಡಿ. ಕಲ್ಲೇಶ್ವರ ಅಂತನ ಅಪ್ಪ ಪರಮಾತ್ಮ ನಿಮ್ಮ ಶರಣ ಬಸವಣ್ಣ ಹ್ಯಾಂಗದನಪ್ಪ ಅಂತಂದ್ರೆ ಹಿಂಗ ಅಂತ ಹೇಳ್ತಾರ. ಅದನ್ನೇ ಬೊಮ್ಮರಸ ಹೇಳ್ತಾನ 1450ನೇ ಇಸ್ವಿಯಲ್ಲಿ. ಅವಂತನ ಆದಿಯೋಳು ಶಿವನ ವಾಹನವಾಗಿ ಏನಿದ್ದ ನಂದಿ ಆದಿ ಆಧಾರ ಇಲ್ಲದ್ದಂದು ಹಮ್ಮು ಬಿಮ್ಮುಗಳಿಲ್ಲದ್ದಂದು ಏನೇನು ಇಲ್ಲದ್ದಂದು ಅಂದು ಬಂದು ನಿಂತಾನಯ್ಯ ನಮ್ಮ ಬಸವಯ್ಯ ಅಂತೇಳಿ ಮಹಾತಾಯಿ ನೀಲನ್ನೋರು ವಚನ ಬರೆದಾರ. ಹಂಗ ಆದಿಯೋಳು ಶಿವನ ವಾಹನವಾಗಿ ಮುನಿಪತಿ ಶಿಲಾದ ಸ್ತಂಭವನಾಗಿ ಪರಮ ಶಿವಧರ್ಮವನ್ನು ಮೇದಿನಿಯ ಮೇಲೆ ಉಂಟು ಮಾಡಿ ಬಳಿಕ ಇಳೆಯೊಳಗೆ, ಅಂದರೆ ಈ ಪೃಥ್ವಿಯೊಳಗೆ ಮಂಡಿಗೆಯ ಮಾದಿರಾಜರ ಮಾದಲಾಂಬಿಕೆಗಳ ಪವಿತ್ರ ಆತ್ಮದಲ್ಲಿ ಉದಯವಾದಧಿಕ ವೀರಶೈವ ಚಾರ್ಯ ಬಸವ ದಂಡೇಶಯನ್ನ ನೆನಹಿನ ಕೊನೆಯೊಳೆಂಬು ಬಂಡಿಯ ನೋಡ. ಅವರೆಷ್ಟು ಚಂದ ಕೊಂಡಾಡ್ತಾರೆ ಬಸವಣ್ಣ. ನನ್ನ ಕೊನೆಯ ಇಂಬಿನೊಳಗೆ ಇಂಬುಗೊಂಡಿಗೆ ಸದಾ ಆನಂದವಾಗಿದ್ದಾನೆ ನೋಡ ಅಂತೇಳಿ ಅವರಂತಾರೆ. ಹಂಗ ನಾವು ಮಹಾತ್ಮರನ್ನ ನೆನೆದಿದ್ನೇ ಆದ್ರೇನು, ಶರಣನ್ನ ಸತ್ಪುರುಷರನ್ನ ಪೂಜಿಸಿದ್ದೇ ಆದ್ರೆ ಅವರೆಲ್ಲರೂ ನಮಗ ಅಂತಃಕರಣೇ ಮಾಡ್ತಾರೆ. ಒಂದು ಗ್ರಾಮದಲ್ಲಿ ಇಬ್ಬರು ಗಂಡ ಹೆಂಡತಿ ಇದ್ದರು. ಅವರಿಗೆ ಇಲ್ಲಿ ಕುಂತಾರ ಮುದ್ದು ಮಕ್ಕಳು, 4 ಮಂದಿ ಮಕ್ಕಳಿದ್ರು. ಗಂಡ ಅನನ್ಯ ಭಕ್ತಿ ಭಾವ ಶ್ರದ್ಧೆ ನಂಬಿಕೆ ವಿಶ್ವಾಸ ಇಟ್ಟು ಪರಮಾತ್ಮನಲ್ಲಿ ಬೇಡ್ಕೊಂತಿದ್ದ. ದಿನನಿತ್ಯನೂ ಒಬ್ಬ ಜಂಗಮೂರ್ತಿಗೆ ಪ್ರಸಾದ ಮಾಡಿಸಿ ತಾ ಪ್ರಸಾದ ಮಾಡ್ತಿದ್ದ ಅವನ ಭಕ್ತಿಯನ್ನು. ಆದರೆ ಆತನ ಹೆಂಡತಿ ಮಹಾಮಾರಿ ಇದ್ಲು, ಭಕ್ತಿಯಲ್ಲಿ ಒಲಿಮೆ ಇದ್ದಿದ್ದಿಲ್ಲ. ಅವಾಗ ಆಕಿ ಅಂತಿದ್ಲು, ಇವ ಎಂಥ ಜಂಗಮನ ಕರ್ಕೊಂಬರ್ತಾನೋ, ಏನು ಕರ್ಕೊಂಬರ್ತಾನವ, ಏಟ್ ತಿಂತಾನೋ ಏಟಿಲ್ಲೋ, ನಾನು ಮಾಡಿ ಹಾಕಿ ಹಾಕಿ ಸಾಕಾಗ್ಯದಂತ ಅಕ್ಕಿ ಅಂತಿದ್ಲು. ಅವು ಅಕಸ್ಮಾತಾಗಿ ಜಂಗಮ ಸಿಗಲಿಲ್ಲಪ್ಪ ಅಂತಂತಂದ್ರೆ ಆತ ಭಕ್ತಿ ಭಾವದಿಂದ ಏನು ಮಾಡ್ತಿದ್ದ, ಒಂದು ಸಕ್ಕರೆ ಗೊಂಬೆ ಮಾಡ್ತಿದ್ದ. ಮಾರಾಟಕ್ಕೆ ಬರ್ತಾವಲ್ಲ ಜಾತ್ರೆಗೆ ಸಕ್ಕರೆ ಗೊಂಬೆ, ಪರಮಾತ್ಮ ರೂಪ ಆಗಲಿ ದೇವತೆ ರೂಪ ಆಗಲಿ ಯಾವುದೇ ರೂಪ ಅಲ್ಲಿಂದ ಆಕಾರ ಮಾಡಿ ತಂದಿಟ್ಟಿರ್ತಾರಲ್ಲ, ಆ ಸಕ್ಕರೆ ಗೊಂಬೆ ಒಂದು ದೊಡ್ಡ ತಾಟಿನಲ್ಲಿಟ್ಟು ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿ, ಹೇ ಪರಮಾತ್ಮರೇ, ಇವರೇ ನಮ್ಮ ಜಂಗಮರು ಇವತ್ತು. ಯಾಕೆ ಹುಡುಕಾಡಿದ್ರೆ ಎಲ್ಲಿ ಜಂಗಮರು ಸಿಗಲಿಲ್ಲ. ಶ್ರಾವಣ ಮಾಸ ಇತ್ತು, ಎಲ್ಲರೂ ಹುಡುಕಾಡ್ದಾರಂದ್ರೆ ಎಲ್ಲಿ ಹುಡುಕಾಡಿದ್ರೆ ಜಂಗಮರು ಸಿಗಲಿಲ್ಲ. ಅದಕ್ಕೆ ಇದೇ ಜಂಗಮೂರ್ತಿನೇ ಅಂತೇಳಿ ನಾನು ಆತನನ್ನು ನಾಮಸ್ಮರಣೆ ನಿನ್ನ ನಾಮಸ್ಮರಣೆ ಮಾಡಿ ನಾ ಪ್ರಸಾದ ತಗೋತೀನಿಪ್ಪ ಅಂತೇಳಿ. ಮತ್ತು ಪ್ರಸಾದ ತಗೊಂಡಿಂದ ಅದು ಏನಿತ್ತು, ಸಕ್ಕರೆ ಗೊಂಬೆ. ಮುದ್ದು ಮಕ್ಕಳಿದ್ರಲ್ಲ ಮನೆಯಾಗ, ಇಲ್ಲಿ ಆಟ ಆಡ್ಕೊತ ಕೂತಾರ ನೋಡೋರು ಮುದ್ದು ಮಕ್ಕಳು. ಅವ್ರು ಏನಂತಂದ್ರೆ ಗೊತ್ತದನ, ಯವ್ವ ಆ ಗೊಂಬೆ ಕಾಲ ನನಗೆ ಕೊಡಬೇಕು, ಜಂಗಮ ರೂಪದಲ್ಲಿ ಐತಿಲ್ಲ ಗೊಂಬೆ, ಆ ಗೊಂಬೆ ಕಾಲು ಕೊಡ್ಬೇಕು, ಗೊಂಬೆ ಕೈ ನನಗೆ ಕೊಡ್ಬೇಕಂತ ಒಬ್ಬ ತಿಂದ, ಗೊಂಬೆ ರುಂಡಾನ ನನಗೆ ಕೊಡಬೇಕು, ಪೂರ ದೇಹನ ನನಗೆ ಕೊಡ್ಬೇಕಂತ 4 ಮಂದಿ ಮಕ್ಕಳು ಜಗಳಾಡ್ತಿದ್ದವು.
ಅವಾಗ ಒಂದಾನಂದ್ರೆ ಮರುದಿನ ಆ ಊರಿಗೆ ಭಗವಂತನೇ ಪರಮಾತ್ಮನೇ ಅವರು ಪರೀಕ್ಷೆ ಮಾಡಕ್ಕೆ ಬಂದ. ಆತನ ಹೆಂಡತಿಯ ಬುದ್ಧಿಯನ್ನು ತಿದ್ದುಕೋಸ್ಕರವಾಗಿ ಮಹಾತ್ಮರು ಸಂಚಾರ ಮಾಡ್ತಿರ್ತಾರೆ. ನಮ್ಮಲ್ಲಿರುವಂಥ ಅಜ್ಞಾನವನ್ನು ಹೊಡೆದೋಡಿಸಿ ನಮ್ಮನ್ನು ಸುಜ್ಞಾನವನ್ನು ಮಾಡೋದಕ್ಕೋಸ್ಕರವಾಗಿ ಭಗವಂತ ಜಗತ್ತಿನಲ್ಲಿ ಸಂಚಾರ ಮಾಡ್ತಿರ್ತಾನೆ. ಆ ಜಂಗಮ ಪರಮಾತ್ಮ ಒಂದು ಜಂಗಮನ ಆಕಾರನಾಗಿ ಬಂದ. ಓಹೋ, ಹೇಳಿದ ಗಂಡ ಆಗ ಜಂಗಮ ಮೂರ್ತಿಗಳು ಸಿಕ್ಕಾರ, ಅವರಿಗೆ ಎಷ್ಟು ಮೃಷ್ಟಾನ್ನ ಭೋಜನ ಮಾಡಿಸಿ ಭಕ್ತಿಲಿಂದ ಬೇಡಿಕೊಂಡು ನಾವು ಪೂಜೆ ಮಾಡುವಂತೇಳಿ ಹೆಂಡತಿಗೆ ಹೇಳಿ, ಈಗ ನಾ ತುಪ್ಪ ತೊಂಬರಕ್ಕೆ ಹೋಗ್ತೀನಿ, ನೀ ಪ್ರಸಾದ ತಯಾರು ಮಾಡು ಅಂತ ಹೇಳ್ದ. ಅವಾಗ ಆ ಮಹಾತಾಯಿ ತುಪ್ಪಕ್ಕೆ ರೊಕ್ಕ ಕೊಟ್ಟು ಕಳಿಸಿ ತುಪ್ಪ ತರಕ್ಕೆ ಹೋದ. ಆ ಜಂಗಮ ಅಲ್ಲೇ ಕುಂತಿದ್ದ ಮನ್ಯಾಗ. ಈ ಮಕ್ಕಳು ಸುಮ್ ಕುಂದ್ರಬೇಕಿಲ್ಲ, ನಡ್ಸ್ಯಾರ ನೋಡಿ ಆಟ. ಹಂಗ ಆ ಮಕ್ಕಳು ಏನ್ ಮಾಡಿದ್ರು, ಯವ್ವ ಇವತ್ತ ಆ ಜಂಗಮನ ಕಾಲ ಬೇಕು ನನಗೆ, ಆ ಜಂಗಮನ ಕೈನೇ ಬೇಕು, ಜಂಗಮನ ರುಂಡಾನೇ ಬೇಕು, ಅವನ ದಿಮ್ಮಾನೇ ಬೇಕು ಕೇಳ್ತಿದ್ರು. ಅವಾಗ ಜಂಗಮ ಅಂತಂದ್ರೆ ಯವ್ವ.